ನಮಸ್ಕಾರಪ್ಪ ಎಲ್ಲರಿಗೂ. ನಾ ಮಾತಾಡೋದ್ರಿ ಸೈಯದ್. ಏನೋ ಒಂದು ಸುದ್ದಿ ತಂದಾನಂಥೇಳಿ ನಿಮಗೂ ಭಾಳ ಕುತೂಹಲದಿಂದ ನೋಡ್ತಿರ್ತೀರಿ. ಒಂದು ಸುದ್ದಿ ತಂದನ ಎಲ್ಲರ ಗಮನಿಗೆ ಏನೈತಿ ಗೊತ್ತೈತೇನ್ರಿ? ಎಲ್ಲಾರ್ದು ತಲೆ ಹೊಟ್ಟೆ ತಲೆಯಾಗ ಏನ ramesh jarkiholi ಅವರ ಬೇಗ ಮಂತ್ರಿ ಆಗ್ಬೇಕಂತೇಳಿ ಅದು ಸಿಹಿ ಸುದ್ದಿ ತೊಗೊಂಬಂದನ್ರಿ. ಭಾಳ ಖುಷಿ ಆಗ್ರಿ. ಮತ್ತು ಬೆಳಗಾವ್ Gokak ತಾಲೂಕು ಮತ್ತೆನ್ನ ಅಭಿವೃದ್ಧಿ ಪಥದಾತ ಸಾಗುದನ್ನ ಅದರ ಸಲುವಾಗಿ ದೆಹಲಿ ಹೈಕಮಾಂಡ್ ಈಗಾಗಲೇ ಭಾಳ ಚರ್ಚೆ ಮಾಡಾಕತ್ತೈತಿ. ತಕ್ಷಣ ಕೊಡ್ಬೇಕು. ದೀಪಾವಳಿ ಒಳಗೆ ramesh jarkiholi ಮತ್ತು ಉನ್ನತ ಸ್ಥಾನ ತೊಗೊಂಡು ಮತ್ತು ಸಂಪುಟ ದರ್ಜೆ ಈ ಎಸ್ಕಾರ್ಟ್ ತೊಗೊಂಡು Gokak ಬರ್ತಾರೆ. ದೀಪಾವಳಿ ಶುಭದ ದೀಪಾವಳಿ. ಆ ದೀಪ ಬೆಳಗು ಸಲುವಾಗಿ ಎಷ್ಟೋ ಜನ ನೀವೆಲ್ಲರೂ ಅವ್ರ ಅಭಿಮಾನಿಗಳು ಪ್ರಾರ್ಥನೆ ಮಾಡಾಕತ್ತೀರಿ. ಆದ್ರೆ ಈಗ ಅದು ಸಿಹಿ ಸುದ್ದಿ. ಇನ್ನು ಸ್ವಲ್ಪ ದಿವಸದಾಗ ramesh jarkiholi ಮತ್ತು ಅಭಿವೃದ್ಧಿ ಹರಿಕಾರ ಆಗಿ ಅವರ ಲಕ್ಷಾಂತರ ಅಭಿಮಾನಿಗಳ ಪ್ರಾರ್ಥನೆಯೊಂದಿಗೆ ಅವರು ಮತ್ತೆ ಸಂಪುಟ ದರ್ಜೆ ಸ್ಥಾನಮಾನ ವಹಿಸಿ ವಿಧಾನಸೌಧದಾಗ ಮತ್ತು ಕುರ್ಚಿ ಅಲಂಕಾರ ಮಾಡ್ತಾರೆ. ನೋಡ್ರಿ ಎಂಥ ತ್ಯಾಗಿರ್ಬೇಕು ಬಾಲಚಂದ್ರ ಜಾರಕಿಹೊಳಿದು. ಹೈಕಮಾಂಡ್ ಏನು ಹೇಳಿದ್ರು, ನಿಮ್ಮ ಸಹೋದರದ ಒಂದು ಸ್ವಲ್ಪ ಕೇಸ್ ಐತಿ, ಅದು ಇರಲಿ, ಅದು ಮುಂದೆ ನೋಡೋನು ಅನ್ಕತಕ ನೀವು ಮಂತ್ರಿ ಆಗ್ರಿ ಅಂತಂದ್ರೆ ಎಂಥ ತ್ಯಾಗ ಐತಿ ನೋಡ್ರಿ ಬಾಲಚಂದ್ರ ಜಾರಕಿಹೊಳಿದು. ಎಲ್ಲ ಇಲ್ಲ ಇಲ್ಲ ಕೊಟ್ರೆ ನಮ್ಮ ದೊಡ್ಡ ಅನ್ನಾಗ ಕೊಡ್ಬೇಕು, ನಮಗೇನು ಬೇಡ, ಕೊಟ್ರೆ ನಮ್ಮ ದೊಡ್ಡ ಅನ್ನ ಕೊಡ್ಬೇಕು, ನೀವು ಕೊಡಲೇಬೇಕಂಥೇಳಿ ತಮ್ಮ ತ್ಯಾಗ ಮಾಡಿದಂಥ balachandra jarkiholi ಎಂಟೊಂಬತ್ತು ತಿಂಗಳಿಂದ ಅವರಿಗೆ ಸಚಿವ ಸ್ಥಾನ ಕೊಡಾಕ ಬಂದ್ರೂ ಒಪ್ಪಲಿಲ್ಲ. ಆದ್ರೆ ಅಣ್ಣನ ಮೇಲೆ ಇರುವಂಥ ಒಂದು ಸೌಹಾರ್ದತೆ, ಒಂದು ಪ್ರೀತಿ ಬಾಂಧವ್ಯ ಇದು ಎತ್ತಿ ತೋರಿಸುತ್ತದೆ. ಹಿರಿಯನ್ನ ತಂದೆಗೆ ಸಮಾನಂತ balachandra jarkiholi ಎಷ್ಟೊಂದು ಉದಾರ ಮನಸ್ಸಿನಿಂದ ತ್ಯಾಗ ಮಾಡಿರ್ಬೇಕು ನೋಡ್ರಿ. ಅದರ ಸಲುವಾಗಿ ಈಗ karnataka ಮತ್ತು ದೆಹಲಿ ಹೈಕಮಾಂಡ ರಮೇಶ್ ಜಾರಕಿಹೊಳಿಗೆ ಮಂತ್ರಿ ಕೊಡಬೇಕನ್ನೋ ತೀರ್ಮಾನ ತಗೊಂಡಾರ. ಇನ್ನು ಅದಕ್ಕೆ ಆರ್ ಎಸ್ ಎಸ್ದವರು, ಹಿತಚಿಂತಕರು, ಬಿ ಎಲ್ ಸಂತೋಷ್ನಂತವರು ಎಲ್ಲರೂ ಭಾಳ ಚರ್ಚೆ ಮಾಡ್ಯಾರ. ಯಾಕೆ ಮಾಡಾಕತ್ತಾರ ಗೊತ್ತೈತೇನ್ರಿ? ಇವತ್ತು ಸರ್ಕಾರನ ramesh jarkiholi ಶಕ್ತಿ ಮತ್ತು ತಳಹದಿ ಮೇಲೆ ನಿಂತಿದ್ದ, ಇದೆಲ್ಲ ಜಗತ್ತಿಗೆ ಗೊತ್ತೈತ್ರಿ. ramesh jarkiholi ಅವಾಗ ಹದಿನೇಳು ಮಂದಿನ ತರ್ತಿರ್ಕಿಲ್ಲ ಅಂದ್ರೆ ಇವರೆಲ್ಲ ಮಂತ್ರಿ ಹಾಕಿರೇನ್ರಿ? ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗ್ತಿದ್ರೇನ್ರಿ? ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಿದ್ರೇನ್ರಿ? ಇಲ್ಲ, ಸಮ್ಮಿಶ್ರ ಸರ್ಕಾರ ಇರ್ತಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ. ಆದ್ರೆ ಆ ಸರ್ಕಾರದಾಗ ನಮ್ಮ ಕೆಲಸ ಆಗಲಿಲ್ಲ ಅಂತೇಳಿ ಅಸಮಾಧಾನ ಹೊರಹಾಕಿ ಹೊರಗೆ ಬಂದು ಹದಿನೇಳು ಮಂದಿನ ತೊಗೊಂಡು ಒಂದು ಸರ್ಕಾರ ರಚನೆ ಮಾಡಿದ್ದು. ಇವತ್ತು ಇವತ್ತು ಎಷ್ಟು ಮಂದಿ ಮಂತ್ರಿಗಳು ನೀವೆಲ್ಲರೂ ಆಗ್ಯಾರಿ, ಅದೆಲ್ಲ ramesh jarkiholi ಪುಣ್ಯ. ಇದನ್ನು ಭಾಳ ನೀವು ತಲೆಯಾಗಿಟ್ಕೋರಿ. ಯಾವ್ಯಾವ ನೀವು ದೊಡ್ಡ ದೊಡ್ಡ ಹುದ್ದೆ ತೊಗೊಂಡು ಏನೇನು ಈಗ ಅಧಿಕಾರ ವಹಿಸ್ಕೊಂಡಿರಲ್ಲ, ಇಂಧನ ಖಾತೆ ಆಗಲಿ, ಗೃಹ ಖಾತೆ ಆಗಲಿ, ಜಲಸಂಪನ್ಮೂಲ ಆಗಲಿ, ಲೋಕೋಪಯೋಗಿ ಆಗಲಿ, ಕೃಷಿ ಆಗಲಿ, ಯಾವ್ಯಾವ ದೊಡ್ಡ ದೊಡ್ಡ ಖಾತೆಗಳು ಏನು ತೊಗೊಂಡಿರಲ್ಲ ನೀವು, ಇದೆಲ್ಲ ರಮೇಶ್ ಜಾರಕಿಹೊಳಿಯ ಆಶೀರ್ವಾದದಿಂದ ನಾವಿವತ್ತು ಮಂತ್ರಿ ಆಗ್ಯಾವ ಅನ್ನೋದು ಮನದಟ್ಟನೆ ಮಾಡ್ಕೋಬೇಕು. ಆರೂವರೆ ಕೋಟಿ ಜನಸಂಖ್ಯೆ ಗೊತ್ತೈತಿ ರಮೇಶ್ ಜಾರಕಿಹೊಳಿಯಿಂದ ಇವತ್ತು karnataka ದಾಗ ಬಿ ಜೆ ಪಿ ಸರ್ಕಾರ ಬಂತು. ಇರ್ಲಿಕ್ಕಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ತನಕ ನಾವು ಕಾಯಬೇಕಾಕಿತ್ತು.
ಎಷ್ಟು ಆರ್ ಎಸ್ ಎಸ್ ಸಂಘದವರ, ಬಿ ಜೆ ಪಿ ಕಾರ್ಯಕರ್ತರ ಎಷ್ಟು ಖುಷಿ ಹುರುಪು ಹುಮ್ಮಸ್ಸಿನಾಗ ramesh jarkiholi ಇವತ್ತು karnataka ದಾಗ ಬಿ ಜೆ ಪಿ ಸರ್ಕಾರ ತಂದ್ರಂತೇಳಿ ವಿಜಯೋತ್ಸವ ಆಚರಿಸಿರಲ್ಲ. ಅದ್ರ ಸಲುವಾಗಿ ಏನು ದೀಪಾವಳಿ ಡಬಲ್ ಬೋನಸ್, ಭಾಳ ಚಂದ ದೀಪಾವಳಿ ಆಚರಣೆ ಮಾಡೋದು, ಶಾಂತ ರೀತಿಯಿಂದ ಮಾಡೋದು, ಕಾನೂನು ಸಂವಿಧಾನ ಅನುಗುಣವಾಗಿ ಏಕದಮ್ ಖುಷಿಯಿಂದ ಸಿಹಿ ಹಂಚಿ ದೀಪಾವಳಿ ಆಚರಣೆ ಮಾಡೋಣ. ದೀಪಾವಳಿ ಎಲ್ಲರಿಗೂ ಸುಖ ಸಮೃದ್ಧಿ ಶಾಂತಿ ಕೊಡಲಿ, ಅದಕ್ಕಿಂತಲೂ ಹೆಚ್ಚಿಗೆ ಆರೋಗ್ಯದ ಭಾಗ್ಯ ಕೊಡಲಿ. ಆರೋಗ್ಯ ಇದ್ರನ ಎಲ್ಲ. ಅದರ ಸಲುವಾಗಿ balachandra jarkiholi ಏನು ತ್ಯಾಗ ಮಾಡಿದರು, ಆ ತ್ಯಾಗದ ಶ್ರೇಯಸ್ಸಿನ ಫಲ ಇವತ್ತ ramesh jarkiholi ಕುರ್ಚಿ ಅಲಂಕಾರ ಆಗೋದು ಕಾಲ ಸಮೀಪ ಐತಿ. ಇನ್ನು ವಿಜಯೋತ್ಸವ ಆಚರಿಸೋದು ಒಂದ ಬಾಕಿ. ಇನ್ನು ಮತ್ತೆ Gokak ಮತ್ತು ಬೆಳಗಾವಿ ಜಿಲ್ಲಾದಾಗ ಅನೇಕ ಅಭಿವೃದ್ಧಿ ಕಾಮಗಾರಿಗಳಿಗೆ ಬಸವರಾಜ ಬೊಮ್ಮಾಯಿ ಗ್ರೀನ್ ಸಿಗ್ನಲ್ ಕೊಡ್ತಾರ. ಅದನ್ನು ಕಾದ್ ನೋಡೋಣ. ನೀವು ಈ ಸುದ್ದಿ ನೋಡೋಕ್ಕಿಂತ ಮುಂಚಿತನ ಮೊದಲು ನೀವು ನಂಬರ್ ಒನ್ ಚಾನಲ್ ಲೈಕ್ ಮಾಡ್ಬೇಕು. ನಿನ್ನೆಲ್ಲ ಮೊನ್ನೆ ಒಂದು ಸಾವಿರ ಮಂದಿ ಫಾಲೋ ಆಗಿರಿ, ಇನ್ನು ಮತ್ತೊಂದು ಸಾವಿರ ನಿಮ್ಮ ಕಡೆ ಬೇಡಿಕೆ ಇಟ್ಟನ. ದಯಮಾಡಿ ಒಂದು ಸಾವಿರ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ರಿ, ಬಲಗಡೆ ಇರುವಂಥ ಬಟನ್ ಒತ್ತಿರಿ. ramesh jarkiholi ಸಚಿವರಾಗುದ balachandra jarkiholi ತ್ಯಾಗ ಮಾಡಿದ್ದ ಏನು ಅನಿಸಿಕೆ ಐತಿ ನಿಮ್ಮದ? ಈ ಇಬ್ಬರ ಸಹೋದರರ ಅಭಿವೃದ್ಧಿ ಹರಿಕಾರಗಳ karnataka ದ ದಿಕ್ಸೂಚಿ ಬದಲು ಮಾಡಿದಂಥ ಇಬ್ಬರು ಸಹೋದರರ ಬಗ್ಗೆ ನಿಮ್ಮ ಅನಿಸಿಕೆ ಏನೈತಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇನ್ನು ಮತ್ತೆ jarkiholi ಪರ್ವ ಪ್ರಾರಂಭ, ಬೇರೆ ಸುದ್ದಿಯೊಂದಿಗೆ ಬರ್ತೇನ್ರಿಪ್ಪ. ನಮಸ್ಕಾರ.